ನಮಸ್ಕಾರ, ನಾನು ಈ ದಿನ ಸುಗಮ ಸಾರು ಅಂತ ಮಾಡ್ಕೊಂಡು ಬಂದಿದ್ದೀನಿ. ಭಾಳ ಸುಲಭವಾಗಿ ಮಾಡುವಂಥದ್ದು. ಒಂದು ಸರಿ ರುಚಿ ನೋಡಿದರೆ ಮತ್ತೆ ಮತ್ತೆ ಬೇಕು ಅನಿಸುತ್ತೆ. ಬನ್ನಿ ಈಗ ಇದ್ರ ವೀಡಿಯೋನ ನೋಡ್ತಾ ಹೋಗೋಣ. ನಾನಿಲ್ಲಿ ಮೂರು ಬಾದಾಮಿ ಟೊಮೊಟೊನ ಸಣ್ಣದಾಗಿ ಹೆಚ್ಚಿಟ್ಕೊಂಡಿದ್ದೀನಿ. ನೀವು ಹುಳಿ ಟೊಮೊಟೊ ತೊಗೊಳ್ಳೋದಾದರೆ ಎರಡು ಬಾದಾಮಿ, ಒಂದು ಹುಳಿ ಟೊಮೊಟೊ ತೊಗೊಂಡ್ರೆ ಸರಿ. ಈಗ ಒಲೆ ಮೇಲೆ ಪಾತ್ರೆ ಇಟ್ಕೊಂಡಿದ್ದೀನಿ. ಒಂದು ಲೋಟದಷ್ಟು ನೀರು ಹಾಕಿದ್ದೀನಿ. ಹೆಚ್ಚಿರುವ ಟೊಮೊಟೊ ಹೋಳುಗಳನ್ನು ಹಾಕೋಣ. ಹಾಗೆಯೇ ಒಂದು ಪ್ಲೇಟನ್ನು ಮುಚ್ಚೋಣ, ಬೇಯೋಕ್ಕೆ ಬಿಡೋಣ. ಮುಚ್ಚಿದ ಪ್ಲೇಟ್ ತೆಗೆಯೋಣ. ಟೊಮೊಟೊ ಹೋಳುಗಳು ಸ್ವಲ್ಪ ಬೆಂದಿದೆ. ಉಪ್ಪು ಹಾಕಿದರೆ ಬಹಳ ಬೇಗ ಬೇಯುತ್ತೆ. ಪುನಃ ಪ್ಲೇಟನ್ನು ಮುಚ್ಚಿ ಬೇಯೋಕ್ಕೆ ಬಿಡೋಣ. ಈಗ ಟೊಮೊಟೊ ಹೋಳುಗಳು ಚೆನ್ನಾಗಿ ಬೆಂದಿದೆ. ಗ್ಯಾಸ್ ಆಫ್ ಮಾಡೋಣ. ಒಂದು ತಟ್ಟೆ ತೊಗೊಂಡಿದ್ದೀನಿ. ಅದಕ್ಕೆ ಬೆಂದಿರುವ ಟೊಮೊಟೊ ಹೋಳುಗಳನ್ನು ಸ್ವಲ್ಪ ತಣಿಯೋಕ್ಕೆ ಹಾಕೋಣ. ಈ ಸಾರಿಗೆ ತುಂಬ ಸಿಂಪಲ್ಲಾಗಿ ಮಸಾಲೆ ಮಾಡೋದು. ಮಿಕ್ಸಿ ಜಾರ್ ತೊಗೊಂಡಿದ್ದೀನಿ. ನಾಲ್ಕು ಸ್ಪೂನಷ್ಟು ಕಾಯಿ ಹಾಕೋಣ. ಒಂದು ಸ್ಪೂನಷ್ಟು ಹುರಿದ ಜೀರಿಗೆ ಪುಡಿ ಹಾಕೋಣ. ಖಾರಕ್ಕೆ ಕಾಲು ಸ್ಪೂನಷ್ಟು ಕಾಳು ಮೆಣಸಿನ್ಕಾಯಿ ಪೌಡ್ರ್ ಹಾಕೋಣ. ಪುಡಿ ಮಾಡೋಣ. ಪುಡಿ ರೆಡಿ ಇದೆ. ಇದಕ್ಕೆ ತಣಿಯೋಕ್ಕೆ ಹಾಕಿರೋ ಟೊಮೊಟೊ ಹೋಳುಗಳನ್ನು ಸ್ವಲ್ಪ ನೀರನ್ನು ಬಸಿದು ಬೇರೆ ಪಾತ್ರೆಗೆ ಹಾಕಿ ಮಿಕ್ಸಿ ಜಾರಿಗೆ ಹಾಕೋಣ. ಈಗ ನಯಸ್ಸಾಗಿ ರುಬ್ಬೋಣ. ಮಸಾಲೆ ರೆಡಿ ಆಯಿತು. ಒಲೆ ಮೇಲೆ ಪಾತ್ರೆ ಇಟ್ಟಿದ್ದೀನಿ. ಅದಕ್ಕೆ ರುಬ್ಬಿರುವ ಮಸಾಲೆ ಹಾಕೋಣ. ಎರಡು ಲೋಟದಷ್ಟು ನೀರನ್ನು ಮಿಕ್ಸಿ ಜಾರಿಗೆ ಹಾಕಿ ಇಲ್ಲಿ ಸೇರಿಸೋಣ. ಯಾವುದೇ ಅಡುಗೆಗಾದರೂ ಅಷ್ಟೇ ಬೆಲ್ಲ ಹಾಕಿದರೆ ರುಚಿ ಜಾಸ್ತಿ. ಅರ್ಧ ಸ್ಪೂನಷ್ಟು ಹಾಕೋಣ. ಹಾಗೆ ರುಚಿಗೆ ಉಪ್ಪು ಹಾಕೋಣ. ಕಾಲು ಸ್ಪೂನು ಅರಿಶಿನ ಹಾಕೋಣ. ಹಾಗೆ ಒಂದ್ಸರಿ ಚೆನ್ನಾಗಿ ಸೋಟಲ್ಲಿ ಮಿಕ್ಸ್ ಮಾಡ್ತಾ ಬರೋಣ. ಹುಳಿ ಬೇಕು ಅಂದರೆ ಎರಡು ಸ್ಪೂನು ಹುಣಸೆಹಣ್ಣಿನ ರಸ ಹಾಕಿದರೆ ಸರಿ. ಈಗ ಕುದಿಯೋಕೆ ಬಿಡೋಣ. ಸಾರು ಯಾವಾಗಲೂ ಕುದ್ದು ಮೇಲುವರೆಗೂ ಬರಬೇಕು. ಆಗ ಐದು ನಿಮಿಷ ಸಿಮ್ಮಿಗಿಡಬೇಕು. ಚೆನ್ನಾಗಿ ಕುದ್ದಷ್ಟು ಸಾರು ರುಚಿ ಜಾಸ್ತಿ. ಈಗ ಪರಿಮಳಕ್ಕೆ ಕರಿಬೇವಿನ ಹೆಸಳನ್ನು ಹಾಕೋಣ. ಹಾಗೆಯೇ ಒಂದ್ಸರಿ ಮಿಕ್ಸ್ ಮಾಡೋಣ. ಈಗ ಗ್ಯಾಸ್ ಆಫ್ ಮಾಡೋಣ. ಒಗ್ಗರಣೆ ಸೋಟಿಟ್ಟಿದ್ದೀನಿ. ಒಂದು ಸ್ಪೂನಷ್ಟು ತುಪ್ಪ ಹಾಕಿದ್ದೀನಿ. ಸಾರಿಗೆ ಯಾವಾಗಲೂ ತುಪ್ಪದ ಒಗ್ಗರಣೆ ಬಲು ರುಚಿ. ಹಾಗೆ ಎರಡು ಒಣಮೆಣಸಿನ್ಕಾಯಿ ಪೀಸ್ ಹಾಕೋಣ. ಚಿಟಿಕೆ ಇಂಗನ್ನು ಹಾಕೋಣ. ಈಗ ಅರ್ಧ ಸ್ಪೂನಷ್ಟು ಸಾಸಿವೆ ಹಾಕೋಣ. ಹಾಗೆ ಸ್ವಲ್ಪ ಚೆನ್ನಾಗಿ ಫ್ರೈ ಆಗೋಕ್ಕೆ ಬಿಡೋಣ. ಈಗ ಒಗ್ಗರಣೆ ಆಯಿತು. ಗ್ಯಾಸ್ ಆಫ್ ಮಾಡೋಣ. ಸಾರಿಗೆ ಒಗ್ಗರಣೆ ಹಾಕೋಣ. ಒಗ್ಗರಣೆ ಹಾಕಿದ ಮೇಲೆ ಒಂದು ನಿಮಿಷ ಒಗ್ಗರಣೆ ಸೌಟನ್ನು ಹೀಗೆ ಪಾತ್ರೆ ಮೇಲೆ ಮುಚ್ಚಿ ಬಿಡಬೇಕು. ಆವಾಗ ಅಡುಗೆ ಇನ್ನೂ ಪರಿಮಳ ಆಗುತ್ತೆ. ಈಗ ಪರಿಮಳಕ್ಕೆ ಕೊತ್ತಂಬರಿ ಸೊಪ್ಪನ್ನು ಉದುರಿಸೋಣ. ರುಚಿ ರುಚಿಯಾದ ಸುಗಮ ಸಾರು ರೆಡಿಯಾಯಿತು. ಈ ಸಾರಿಗೆ ಯಾವುದೇ ಬೇಳೆ ಹಾಕಿಲ್ಲ, ಒಣಮೆಣಸು ಹಸಿಮೆಣಸು ಖಾರ ಹಾಕಿಲ್ಲ, ಕಾಳುಮೆಣಸು ಮತ್ತು ಜೀರಿಗೆ ಪುಡಿ ಹಾಕಿದ್ದು. ಇದು ಆರೋಗ್ಯಕ್ಕೆ ತುಂಬ ಒಳ್ಳೆಯದು. ಜ್ವರ ಬಂದಾಗ, ತಲೆನೋವಾದಾಗ, ಜೀರ್ಣವಾದಾಗ ಈ ಸಾರು ಮಾಡಿ ಊಟ ಮಾಡಬೇಕು. ಇನ್ನಷ್ಟು ಮತ್ತಷ್ಟು ಊಟ ಸೇರುತ್ತೆ. ನೋಡಿದ್ರಲ್ಲ ವಿಡಿಯೋ, ನೀವು ಸಹ ಒಮ್ಮೆ ಟ್ರೈ ಮಾಡಿ ರುಚಿಯನ್ನು ಸವಿರಿ. ನಿಮಗೆ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.